ರಕ್ಷಿಸು ಪರಮೇಶ್ವರಿಯೇ, ಕೇಳು ನನ್ನ ಮೊರೆಯ, ಕರುಣಿಸು ಭುವನೇಶ್ವರಿಯೇ. ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ ದೀನರನುದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿಯೇ, ಧರೆಯೊಳಗವತರಿಸಿ ದೀನರನುದ್ಧರಿಸು, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ, ಧರೆಯೊಳಗವತರಿಸಿ ದೀನರನುದ್ಧರಿಸು. ಅಮ್ಮ ತಾಯಿ ಶ್ರೀ ಲಕ್ಷ್ಮೀದೇವಿ, ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ರಕ್ಷಿಸಿ ಚಾಮುಂಡಿ ಎನಿಸ್ಕೊಂಡಿರುವ ಮಹಾಮಾತೆಯಮ್ಮ ನೀನು. ನಿನ್ನಂಥ ಮಹಾಮಾತೆಗೆ ಈ ಪ್ರಪಂಚದಲ್ಲಿರುವ ನಮ್ಮಂಥ ಬಡವರು ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ವೇನಮ್ಮ? ನಮ್ಮಂಥ ಬಡವರನ್ನ ಕಾಪಾಡೋದು ಹೊಣೆ ನಿನ್ನ ಹತ್ರನೇ ಕೂಡಿದೆ ಅಮ್ಮ, ನಿನ್ನ ಹತ್ರನೇ ಕೂಡಿದೆ.
ಅಣ್ಣ, ಅಣ್ಣ.
ಬನ್ನಿ ಮಾವ, ಈಗ ಬಂದ್ರ?
ಗಂಗಾ, ಅಣ್ಣಂದ್ರೆ ಎಲ್ಲಿ ಹೋಗಿದ್ದಾರಮ್ಮ?
ಮಾವ, ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ. ಮಾವ, ಅರ್ಜುನ್ ಬಾಬಾ ಹಾವನೂರ ದ್ಯಾಮನ್ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಸ್ಪರ್ಧೆಗೆ ಹೋಗಿದ್ದಾರೆ. ಇನ್ನು ಭಾವನವರು ಆ ಜಯರಾಜ್ ಕಡೆಯವರು ಫ್ಯಾಕ್ಟರಿ ಕಟ್ಟುವ ನೆಪಕ್ಕೆ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸಿದಾರಂತೆ, ಅದು ಅವರ ಆಳುಗಳಿಂದ. ಅದನ್ನು ಕೇಳ್ಕೊಂಡು ಬರ್ತೀನಿ ಅಂತ ಭಾವನವರು ಹೋಗಿದ್ದಾರೆ. ಸಮಯ ಆಯ್ತು ಮಾವ, ಇನ್ನೇನ್ ಬರಬಹುದು.
ಯಾಕಮ್ಮ, ಇದು ಬಡವರ ಬದುಕು ಕಾಲವಲ್ಲಮ್ಮ, ಕಟುಕ ಶ್ರೀಮಂತರ ಬದುಕುವ ಕಾಲ. ಅದಕ್ಕೆ ಗಾಂಧೀಜಿ ಒಂದು ಮಾತನ್ನು ಹೇಳಿದ್ದಾರೆ, ಬಡ ರೈತ ಬದುಕಿದರೆ ಇಡೀ ಭಾರತವೇ ಬದುಕಿತು ಎಂಬಂತೆ. ಆದರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕ ಸಣ್ಣ ಸಣ್ಣ ರೈತರ ಬದುಕುವುದು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲವಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಹೋಗ್ಲಿ ಬಿಡಿ ಬಾಬಾ, ಇವತ್ತು ನಿಮ್ಮ BCom ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನಮ್ಮ. ಹಾ, ಅದನ್ನ ಹೇಳಲು ಬಂದೆ ಗಂಗಾ. ಸ್ವೀಟ್ ತಿಳಿದುಕೊಳ್ಳ
ಸಂತೋಷವಾಯ್ತು ಮಾವ. ಆ ದೇವರು ಯಾವಾಗಲೂ ನಿಮ್ಮನ್ನ ಹೀಗೆ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದಾನವ ನಿನ್ನ ದೇವರು? ಕಲ್ಲಿನ ಗುಡಿಯಲ್ಲಿ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದ್ದಾನಮ್ಮ ನಿನ್ನ ದೇವರು. ಮೂರು ಹೊತ್ತು ಪೂಜಿಸಿದರು ಈ ಬಡವನ ಕರುಣೆಯ ಕೂಗು ಆ ನಿನ್ನ ದೇವರಿಗೆ ಕೇಳಿಸೋದಿಲ್ಲಮ್ಮ.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡುತ್ತಿರುವೆಯಲ್ಲ, ಯಾಕೆ, ಏನಾಗಿದೆ?
ಏನಿಲ್ಲ ಬಾಬಾ, ಇವತ್ತು ಶಂಕರ್ ಮಾವನ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು. ಮಾವ ನೋಡಿದ್ರೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ನಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕೆ ನಾನೇನಂದೆ, ಆ ದೇವರು ನಿಮ್ಮನ್ನ ಹೀಗೆ ಯಾವಾಗಲೂ ಚೆನ್ನಾಗಿಟ್ಟಿರ್ಲಿ ಮಾವ ಅಂತಂದೆ. ಅದಕ್ಕೆ
ಶಂಕರ, ಎಲ್ಲ ಹೊರೆ ಆ ದೇವರು ಹೊರುವುದಾದರೆ ಮನುಷ್ಯರಾಗಿ ಹುಟ್ಟುವುದು ಯಾಕಪ್ಪ? ಹುಟ್ಟಿದ ಪ್ರತಿಯೊಂದು ಮನುಷ್ಯನಿಗೆ ಕಷ್ಟ ಸುಖ ಎಂಬ ಜೋಡು ಬಂಡಿ ಗಾಲಿಗಳಿದ್ದ ಹಾಗೆ ದೇವರು ನೆಪ ಮಾತ್ರ, ಅದಕ್ಕೆ ಅವನನ್ನು ದೇವರು ಎನ್ನುವರಪ್ಪ.
ಅಣ್ಣ, ಹೆತ್ತ ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಹೇಳಿದ್ರೆ ಬಲ್ಲವರು. ಆದರೆ ನನಗೆ ನೀನು ಅದಕ್ಕಿಂತ ಹೆಚ್ಚನ್ನ ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಎದ್ದೇಳು. ಆ ದೇವ ಸಿಕಂದ್ರ ಭಾಷನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ. ಎದ್ದೇಳಪ್ಪ.
ಬಾಬಾ, ನೀವು ಕಷ್ಟಪಟ್ಟು ಓದಿದ ಅನುಗುಣವಾಗಿ ನಿಮ್ಗೊಂದು ಒಳ್ಳೆಯ ನೌಕರಿ ಅಂತ ಸಿಕ್ಬಿಟ್ರೆ ಈ ನಮ್ಮ ಜೀವನ ಸ್ವಾರ್ಥಕವಾದಂತಾಗತ್ತೆ.
ನೌಕರಿ ನಮಗೆಲ್ಲಿಂದ ಸಿಗಬೇಕಮ್ಮ ನೌಕರಿ? ಕೊಳತೆ ನಾರುತ್ತಿರುವ ರಾಜಕೀಯ ಎಂಬ ರಾಕ್ಷಸರು ತುಂಬಿಕೊಂಡಿರುವ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ?
ಯಾಕೋ ಶಂಕರ, ನೌಕರಿ ತೆಗೆದುಕೊಳ್ಳಲಿಕ್ಕೆ ಏನಾದರೂ ಸಹಾಯ ಬೇಕಾದರೂ ನಿನ್ನನ್ನ ಅರ್ಜುನನ ಕೇಳಪ್ಪ, ಸಹಾಯ ಮಾಡುತ್ತಾನೆ.
ಅಣ್ಣ, ಆಡು ಹಸಿದು ಬಂದ ನಿಂತರೆ ನಮ್ಮಂತ ಬಡವರು ಹೋದ್ರ ಹಸಿವನ್ನು ನೀಗಿಸಬಹುದು. ಆದರೆ ಆನೆ ಹಸಿದು ಬಂದ ನಿಂತರೆ ನಮ್ಮಂತ ಬಡವರ ಕೈಯಿಂದ ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಹಾ, ಹೋಗಲಿ ಬಿಡಣ್ಣ. ಆ ಜಯರಾಜನ ಕಡೆಯವರು ನಮ್ಮ ಹೊಲಕ್ಕೆ ಬೇಲಿ ಹಾಕಲತ್ತಿದ್ರಂತಲ್ಲ, ಏನಾಯ್ತಣ್ಣ?
ಬೇಲಿ ಅಷ್ಟೇ ಅಲ್ಲ ಶಂಕರ, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದು ಇದೇನು ಹೊಸದೇನಲ್ಲಪ್ಪ. ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ಇರುವವರು ನಮ್ಮಂಥವರಿಗೆ ಕಾಲಿಲ್ಲಪ್ಪ, ಕಾಲಿಲ್ಲ. ಆ ಜಯರಾಜ್ ಫ್ಯಾಕ್ಟ್ರಿ ಕಟ್ಟಲು ನಮ್ಮ ಹೊಲವನ್ನು ಮಾರಲಿಕ್ಕೆ ಕೊಡಬೇಕಂತಪ್ಪ, ಮಾರಲಿಕ್ಕೆ ಕೊಡಬೇಕಂತೆ.
ಯಾಕಣ್ಣ ಇಂಥ ದರ್ಪದ ಧನಿಕರಿಂದ ನಮ್ಮ ಆಸ್ತಿಯನ್ನು ಹೇಗೆ ಉಳಿಸಿಕೊಳ್ಳುವುದನ್ನ, ಹೇಗೆ ಉಳಿಸಿಕೊಳ್ಳುವುದು? ಇಂಥ ದರ್ಪದ ಧನಿಕರಿಗೆ ಎದುರು ಉತ್ತರ ಕೊಟ್ಟಾಗಲೇ ಈ ನಮ್ಮ ಆಸ್ತಿಯನ್ನು ಉಳಿಸಿಕೊಳ್ಳಲು ಸಾಧ್ಯವಣ್ಣ.
ಅದು ನೋಡಿ ಮಾವ, ಅರ್ಜುನ್ ಮಾವ ಬಂದ್ರು ಅಂತ ಕಾಣುತ್ತೆ.
ಹಾ ಗಂಗಾ, ಶಂಕರ, ಆ ಅರ್ಜುನನ ಮುಂದೆ ಆ ಸಾವುಕಾರ ಬೇಲಿ ಹಾಕಿರೋ ವಿಷಯ ತೆಗಿಬೇಡ್ರಪ್ಪ. ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನುವ ಹಾಗೆ ನಿಧಾನವಾಗಿ ಹೇಳಿದರಾಯ್ತು.
ಬಜರೆ ಬಜರೆ ಬಜ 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 ಬಜರೆ.
ಅಣ್ಣ, ಏನೋ ವಿಚಾರ ಮಾಡ್ತಿರೋ ಹಾಗೆ ಕಾಣ್ತೀಯಲ್ಲ, ಏನಣ್ಣ, ಯಾಕೆ?
ಏನೂ ಇಲ್ಲ ಅರ್ಜುನ, ನಮ್ಮ ಶಂಕರ ಪರೀಕ್ಷೆಯಲ್ಲಿ ನಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ, ಅದನ್ನೇ ಚರ್ಚಿಸುತ್ತಾ ನಿಂತಿದ್ದೀವಪ್ಪ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ್, ಎದ್ದೇಳು. ಇಲ್ಲಿವರೆಗೆ ನೀನು ಸಾಲಿ ಕಲ್ತಕ್ಕೆ ನಿನ್ನ ಜನ್ಮ ಸ್ವಾರ್ಥಕ ಆಯ್ತಪ್ಪ, ಸ್ವಾರ್ಥಕವಾಯ್ತು. ನಿನಗಷ್ಟೇ ಅಲ್ಲಪ್ಪ, ಏನು ನನ್ನ ಅರ್ಜುನ ಕೂಡ ಬೆಸ್ಟ್ ಸಂತೋಷ ಆಯ್ತಪ್ಪ, ಸಂತೋಷವಾಯ್ತು. ಬಡತನದಲ್ಲಿ ಸಾಲಿ ಕಲ್ತ ನನ್ನ ತಮ್ಮ ಈ ಅರ್ಜುನ ತಮ್ಮ ಶಂಕರ್ ಇವತ್ತು BA BCom ಪದವೀಧರ. ಶಂಕರ್ ಬಾರಪ್ಪ.
ಬಾಬಾ, ನೀವು ದ್ಯಾವನೂರು ಜಾತ್ರೆಗೆ ಚಕ್ಕಡಿ ಸ್ಪರ್ಧೆಗೆಂದು ಹೋಗಿದ್ರಲ್ಲ, ಕಡೆಗೆ ಎದ್ಕೊಂಡ್ ಬಂದ್ರಾ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನಿಗೆ ಸಾರಥಿಯಾಗಿ ನಿಂತ ಶ್ರೀಕೃಷ್ಣ ಪರಮಾತ್ಮ, ಪಾಂಡವರಿಗೆ ವಿಜಯದ ಪದಕ ಹಾಸಿಕೊಟ್ಟಂತ ಶ್ರೀಕೃಷ್ಣ ಪರಮಾತ್ಮನಂತೆ ನಮಗೆ ತಾಯಿ ಇಲ್ಲದ ತಬ್ಬಲಿಯಾಗಿರುವ ನಮಗೆ ತಾಯಿ ಸ್ಥಾನವನ್ನು ಕೊಟ್ಟಿರುವ ಈ ನಮ್ಮ ಮನೆ ದೇವತೆ ಆದಂತ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾ ಬಂದಿರುವ ಜಗನ್ಮಾತೆ ಜಗದ್ರೂಪಿಣಿ, ಬೇಡದವರಿಗೆ ಸಕಲ ಐಶ್ವರ್ಯ ಕೊಟ್ಟು ದಯ ಪಾಲಿಸಿದ ಈ ಜಗದೀಶ್ವರಿ ಆಶೀರ್ವಾದ, ದುರ್ಗಾದೇವಿ ಆಶೀರ್ವಾದ ನನ್ನ ಮೇಲಿರುವಾಗ ಸೋಲೆನ್ನುವ ಶಬ್ದ ಈ ನೂರಾರು ಇಂಥ ಸ್ಪರ್ಧೆಗಳು ಬಂದರು ಆ ತಾಯಿ ನನ್ನ ಹಣೆ ಬರದಲ್ಲೇ ಬರ್ದಿಲ್ಲ. ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿರುವೆ ಅಣ್ಣ. ಈ ನಿನ್ನ ತಮ್ಮ ಸೋಲಿಲ್ಲದ ಸರ್ದಾರ್ನಾಗಿ ಅಣ್ಣ ಆಶೀರ್ವಾದ ಮಾಡೋಣ ನನಗೆ.
ಎದ್ದೇಳಪ್ಪ, ಎದ್ದೇಳು ಅರ್ಜುನ. ಆ ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಮಿಂಡ ಹುಲಿಯಾಗು. ಹದಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳಪ್ಪ, ಮೂರು ಲೋಕದ ಗಂಡಾಗಿ ಬಾಳು.
ಅಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುತ್ತಿರುವ ಬಂಡರಿಗೆ ಯಮಧರ್ಮನಾಗಿ ಪರಸ್ತ್ರೀ ಹೆಣ್ಣ ಮಕ್ಕಳನ್ನು ಶೀಲಹರಣ ಮಾಡ್ತಿರುವ ದುಶ್ಯಾಸನಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ ಬಡವರ ರಕ್ತವನ್ನು ಕುಡಿದು ಕೊಬ್ಬಿನಿಂದ ಬದುಕುತ್ತಿರುವ ಶ್ರೀಮಂತರಿಗೆ ಕೂರ್ಮನ ಕೊಡಲಿಯಾಗಿ ನಮ್ಮ ದೇಶದ ಖಜಾನೆ ಲೂಟಿ ಮಾಡಲು ಬಂದಿರುವ ಕೆಂಪು ಕೋತಿ ನನ್ನ ಮಕ್ಕಳಿಗೆ ವೀರ ಸಂಗೊಳ್ಳಿ ರಾಯನಾಗಿ, ನಮ್ಮ ದೇಶದ ಅನ್ನವನ್ನು ತಿಂದು ಮತ್ತೊಂದು ದೇಶಕ್ಕೆ ಜಯಕಾರ ಹಾಕುವ ನಮಕ್ ರಾಮನ ಮಕ್ಕಳಿಗೆ ಛತ್ರಪತಿ ಶಿವಾಜಿಯಾಗಿ, ಈ ನಮ್ಮ ಭಾರತ ದೇಶದಲ್ಲಿ ರಾಜಕೀಯ ಎಂಬ ಕುತಂತ್ರದಲ್ಲಿ ಕಡಿಕುತ್ತಿರುವ ಸೊಕ್ಕಿನ ರಾಜಕಾರಣಿಗಳು ಸಾಮಾನ್ಯ ಜನರ ಮಧ್ಯದಲ್ಲಿ ಆ ಜಾತಿ ಈ ಜಾತಿ ಅಂತ ಭೇದ ಭಾವನೆ ಹುಟ್ಟಿಸಿ ಅವರೊಳಗೆ ಬೆಂಕಿ ಹಚ್ಚಿ ಕೇಕೆ ಹಾಕಿ ನಗುತ್ತಿರುವ ಅಂತ ಭ್ರಷ್ಟ ರಾಜಕಾರಣಿಗಳಿಗೆ ಯಾವುದು ಕತ್ತಿ ಕೊಡಲಿ ಹಿಡಿಯದೆ ತನ್ನ ಪೆಣ್ಣವನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಇಡೀ ನಮ್ಮ ಭಾರತ ದೇಶಕ್ಕೆ ಸಮಾನತೆಯನ್ನು ತಂದು ಕೊಟ್ಟಂತ ಡಾಕ್ಟರ್ BR ಅಂಬೇಡ್ಕರ್ನಾಗಿ ಸ್ವಾರ್ಥ ತುಂಬಿರುವ ಈ ಸಮಾಜದಲ್ಲಿ ಇವನ್ ಯಾರು, ಇವನ್ ಯಾರು, ಇವು ನಮ್ಮವ, ಇವು ನಮ್ಮವ ಅಂದ ಶಾಂತಿಯ ಮಂತ್ರ ಹೇಳಿಕೊಟ್ಟಂತ ಅಣ್ಣ ಬಸವಣ್ಣನಾಗಿ ಬಾಳುವೆನ ಈ ಸಮಾಜದಲ್ಲಿ.
ಇಂದಿನಿಂದ ಕಾಡ್ಗತ್ತಲೆ ತುಂಬಿದ ನಮ್ಮ ಮನೆತನ ಸುಖ ವಸಂತ ಮಾಸದೊಳಗೆ ಮಾಮರದಲ್ಲಿ ಕುಳಿತು ಹೇಗೆ ಮನ ತುಂಬಿ ಹಾಡುತ್ತಿದೆಯೋ, ಕಷ್ಟ ಸುಖ ಎಂಬ ರಾತ್ರಿಯನ್ನು ಕಳೆದು ಸುಖ ಸಂತೋಷ ಎಂಬ ಬೆಳಕು ಕಾಣುತ್ತಿದೆಯಪ್ಪ ನಮ್ಮ ಮನೆತನ.
ಹುಣ್ಣಿಮೆಯಲ್ಲಿ ಚಂದ್ರನ ಬೆಳದಿಂಗಳು ಹೇಗೋ ಹಾಗೆ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡ್ದಂತಾಯ್ತು ನೋಡಿ ಮಾವ ಈ ನಮ್ಮ ಜೀವನ.
ಹೌದಣ್ಣ, ನಾನು ಬೇಗನೆ ಹೊಲಕ್ಕೆ ಹೋಗಬೇಕು. ಹಾ ಅತ್ತಿಗೆ, ಹಾ ಗಂಗಾ, ನೀನು ಬೇಗನೆ ಅಡಿಗೆ ರೆಡಿ ಮಾಡು.
ಆಯ್ತು ಮಾವ.
ಬೇಡ ಅರ್ಜುನ, ನಾನು ಬೆಳಗ್ಗೆ ಹೋಗಿ ಬಂದಿದ್ದೇನಪ್ಪ, ನೀನು ಇಂದು ಹೊಲಕ್ಕೆ ಹೋಗುವುದು ಬೇಡ.
ಇದೇನಣ್ಣ ನಿನ್ನ ಮಾತು? ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವಂತೆ ಹಿರಿಯರ ವಾಣಿಯಂತೆ ಈ ಭೂಮಿ ತಾಯಿ ಮಡಿಲಲ್ಲಿ ಮಣ್ಣಿನ ಮಕ್ಕಳಾಗಿ ದುಡಿಯುವುದು ನಮ್ಮ ಆದ್ಯ ಕರ್ತವ್ಯ ಅಲ್ಲವೇನಣ್ಣ? ಅಣ್ಣ, ಈ ಭೂತಾಯಿ ಹೇಳವೇ, ಹೇ ರೈತ, ನೀನು ಹಿಡಿ ಕಾಳು ಬಿತ್ತಿದರೆ ನಾನು ಪಡೆ ಕಾಳು ಕೊಡುವೆನು ಎಂದು.
ಅದೇನು ಇಲ್ಲ ಅರ್ಜುನ, ಛೇ, ಅಂತ ವಿಷಯ ಏನೂ ಇಲ್ಲ ಬಿಡು.
ಇದೇನಣ್ಣ ನಿನ್ನ ಮಾತು? 25 ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದೆನೆಂಬುದನ್ನು ಮಾತ್ರ ಮರೆಯಬೇಡಣ. ಎಂದು ಇಲ್ಲದ ಇವತ್ತಿನ ನನ್ನ ಮಾತಿನಲ್ಲಿ ಅಂಜಿಕೆ ಮಾತಿದೆಯಲ್ಲ, ಯಾಕೆ ಅಣ್ಣ, ಯಾಕೆ ಮೌನವಾಗಿ ನಿಂತುಬಿಟ್ಟೆ? ಶಂಕರ್, ಏನಾದರೂ ಹೇಳು. ಈ ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡಪ್ಪ, ಬೇಗನೆ ಹೇಳು ಏನಾಯ್ತಂದು.
ಅಣ್ಣ, ಅದು ಅದು ನೀನೇ ಹೇಳಿಬಿಡಣ್ಣ.
ಏನೂ ಇಲ್ಲ ಅರ್ಜುನ, ಆ ನಮ್ಮೂರಿನ ಜಮೀನ್ದಾರ್ ಸಾಹುಕಾರ 300 ಎಕರೆ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಾನಂತಪ್ಪ.
ಅವನು ಆ 300 ಎಕರೆ ಹೊಲಕ್ಕೆ ಹೋಗಲು ದಾರಿ ಇಲ್ಲಂತೆ. ಅದಕ್ಕೆ ನಾನು ಅದನ್ನು ತಡೆದು ಬಂದಿದ್ದೇನಪ್ಪ. ಅವರ ಆಳುಗಳಿಂದ ದೊಡ್ಡ ತನಿಖೆಯಿಂದ ಬೇಲಿ ಹಾಕಲಾಕತ್ತಿದ್ದ, ಅದನ್ನು ನಾನು ನಿಲ್ಲಿಸಿದ್ದೀನಪ್ಪ.
ದುಡಿದು ತಿನ್ನುವ ಈ ಬಡವನ ಒಡಲನ್ನು ಕೇಳಿಬಿಟ್ಟ ಆ ಬಂಡ ಸೊಕ್ಕಿನ ಸೋಳ ಮಗ ತುಕಾರ. ಅವನಿಗೆ ಹೇಳಬೇಕತ್ತಣ್ಣ, ಹೆಣ್ಣು ಹೆಂಡಕ್ಕೆ ಅನ್ನ ಕೊಡು ಭೂಮಿ ತಾಯಿ ಮಾರಿಕೊಳ್ಳುವ ನೀಚ ನನ್ನ ಮಕ್ಕಳು ನಾವು ಅಲ್ಲ ಎಂದು. ಈ ಹಿಂದೆ ಕಲಿಯುಗದಲ್ಲಿ ಶ್ರೀಕೃಷ್ಣ ಅಣ್ಣ ಬಲರಾಮ ತನ್ನ ಕೃಷಿಯನ್ನು ಅವಲಂಬಿಸಿ ರಂಟೆಯನ್ನು ತನ್ನ ಆಯುಧವನ್ನಾಗಿ ಮಾಡಿಕೊಂಡು ಹಿಂದೆ ಇತಿಹಾಸ ಹೇಳುತ್ತದೆ. ಅಂತ ಸಂಸ್ಕೃತಿಯಲ್ಲಿ ಹುಟ್ಟಿದ ನಾವು ಫಲ ಕೊಡುವುದು ಅದೆಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ, ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆ ಎಂದು ಸರ್ಕಾರದ ಸೌಲಭ್ಯವನ್ನು ಪಡೆಯೋದಕ್ಕೋಸ್ಕರ ದುಡಿದು ತಿನ್ನವರು ಆ ಹಾಳು ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಆ ದೇವರಿಗೆ ಬಲ್ಲ.
ಅಣ್ಣ, ಯಾಕಣ್ಣ ಅಡವಿಯಲ್ಲಿ ಏನು ಹೊಲ ಇಲ್ಲದಿದ್ದರು ಹೆಗಲ ಮೇಲೆ ಹಸಿರು ಟಾವರ್ ಹಾಕಿಕೊಂಡು ವಂಚಿಸುವ ಭಟ್ಟ ರೈತರಿಂದ ಒಳ್ಳೆ ರೈತರಿಗೆ ಬೆಲೆ ಇಲ್ಲದಂತಾಗಿದೆಯಣ್ಣ ಈ ಒಡೆದ ಆಳು ಸರ್ಕಾರದಲ್ಲಿ.
ಅಣ್ಣ, ಈ ರೈತ ತಾಳ್ಮೆಯೆಂದರೆ ತಾನು ಬೆಳೆಸಿದ ಬೆಳೆಯನ್ನು ಜೋಪಾನವಾಗಿ ತನ್ನ ಹೃದಯದಲ್ಲಿಟ್ಟುಕೊಳ್ಳುತ್ತಾನೆ. ಒಮ್ಮೆ ತಲೆ ಕೆಟ್ಟು ನಿಂತರೆ ತಾನು ಬೆಳೆಸಿದ ಫಸಲಿಗೆ ಬಂದ ಬೆಳೆಯನ್ನು ಕುಡುಗೋಲಿಂದ ಕೊಯ್ದ ಹಾಗೆ ಆ ದುಷ್ಟ ರಕ್ತವನ್ನು ಕೊಯ್ದು ರಕ್ತದ ಒಕಳೆಯನ್ನು ಮಲನೂರು ಬಂಡಿ ಮಹಾಕಾಳಿಗಳಿಗೆ ಅಭಿಷೇಕವನ್ನು ಮಾಡಿ ಕನಕ್ಕೆ ಹಬ್ಬ ಮಾಡಬಲ್ಲ ಈ ರೈತ.
ಅರ್ಜುನ, ನಾಳೆ 4 ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ನಾನೇ ತಿಳಿಸಿ ಹೇಳಿ ಬರ್ತೇನಪ್ಪ.
ಅಣ್ಣ, ತಿಳಿಸಿ ಹೇಳಿದ್ರೆ ತಿಳಿದುಕೊಳ್ಳುವ ಜಾತಿಯವನಲ್ಲ ನಾ ಜಯರಾಜ್. ನಾನೇ ಈಗಿಂದಲೇ ಹೋಗಿ ನಮ್ಮ ಹೊಲಕ್ಕೆ ಹಾಕಿರೋ ಬೇಲಿ ಕೆತ್ತು ಬಿಸಾಕಿ ಒಬ್ಬಿನಿಂದ ಮೆರೆಯುತ್ತಿರುವ ನಾಳಿಗೆಗೆ ಒದ್ದು ಬುದ್ಧಿ ಕಲಿಸಿ, ಲೇ ಸಾವುಕಾರ, ಬಡವರನ್ನು ಸಿಟ್ಟಿಗೆ ಬಿಸಿ ಸುಟ್ಟುಕೊಳ್ಳಬೇಡ. ನಿನ್ನ ಹೊಲಕ್ಕೆ ಏನು ಬೇಕಾದ್ರೂ ಮಾಡಿಕೋ, ಆದ್ರೆ ನಮ್ಮ ಹೊಲದ ವಿಷಯಕ್ಕೆ ಬಂದ್ರೆ ಮಗನ ನೀನು ಕಟ್ಟುತ್ತಿರೋ ಫ್ಯಾಕ್ಟ್ರಿಯಲ್ಲಿ ಹಾಕಿ ಮುಚ್ಚಿ ಬಿಡ್ತೇನೆ ಅಂತ ಎಚ್ಚರಿಕೆ ಮಾತು ಕೊಟ್ಟು ಬರ್ತೇನೆ. ನಾ ಎಚ್ಚರಿಕೆ.
ಬೇಡಣ್ಣ, ನೀನು ಹೋಗೋದು ಬೇಡ. ನಾನು ದೊಡ್ಡಣ್ಣ ಹೋಗಿ ತಿಳಿಸಿ ಹೇಳಿ ಬರ್ತೇವೆ. ತಿಳಿದುಕೊಂಡರೆ ಸರಿ, ತಿಳಿದುಕೊಳ್ಳದಿದ್ದರೆ ಕತ್ತೆಗೆ ಲೆತ್ತ ಪೆಟ್ಟನ್ನು ಹಾಗೆ ನೀನೇ ಹೋಗಿ ಹೇಳಿ ಬರುವಂತೆ.
ಅರ್ಜುನ, ಶಂಕರ ಹೇಳುವುದರಲ್ಲಿ ಧರ್ಮ ಇದೆಯಪ್ಪ. ನಾನು ಶಂಕರ ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ಬಾ ಶಂಕರ, ಹೋಗೋಣ.
ಹಾಗಾದ್ರೆ ನಡೆಯೋಣ, ಹೋಗೋಣ.
ಇದೇನ್ ಮಾವ, ಏನು ಊಟ ಮಾಡದೆ ಹಾಗೆ ಮಾವಂದಿರು ಹೊರಟೋದ್ರಲ್ಲ?
ಗಂಗಾ, ಅವರು ಹೋದರೇನಾಯ್ತು? ನಾನಿಲ್ಲವೇ? ನನಗೆ ಊಟ ಬಡಿಸಿದ್ದಲ್ಲವೇ?
ಹಾಗಂದ್ರೆ ಹೇಗೆ ಮಾವ? ಸಿಹಿ ಅಡಿಗೆ ಮಾಡಿದೆ, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡುತ್ತಿದ್ರೇನು ಅಂತ.
ಗಂಗಾ, ಈ ನಿನ್ನ ಕೈ ರುಚಿಗಿಂತ ಈ ನಿನ್ನ ಮಧುರವಾದ ಒಂದು ಕಂಠದಿಂದ ಬರುವ ಒಂದು ಗೀತೆ ಹಾಡಿ ಹೊರಚಿಮ್ಮಬಾರದೇ ಒಂದು ಸಂಗೀತವು.
ಆಯ್ತು ಮಾವ, ನಿಮ್ಮ ಆಸೆ ಇದ್ದಂತೆ ಆಗ್ಲಿ.
ಲಲ್ಲಲವೇನಿ ಬಾರೆ ಲಲ ಚಲುವೆ ಭಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಉಳುಮಾರ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲಾವರತಿ, ಓ ಗೆಳತಿ ಲಲ್ಲಾವರತಿ, ಲಲ್ಲ ಬಾಳಿಗೆ ಬೆಳಕಾದೆದಿ, ಲಲ್ಲ ಉಸಿರಲಿ ಉಸಿರಾದೆದಿ, ಡೀಡೋ ಡಿಡೀಡೋ.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ, ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿದೆ, ನನ್ನ ಉಸಿರಲ್ಲಿ ಉಸಿರಾದಿದೆ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಹಕ್ಕೆ. ಲಲವೇ ನೀ ಬಾರೆ, ಲಲಚಲವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ಬೇಕು.
ಹೇಳು, ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.